ನಿಮ್ಮ ಸ್ಟೈಲಲ್ಲಿ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ನಾ ಆರ್ ಸಿ ಬಿ ಜರ್ಸಿ ಹಾಕೊಂಡಿದ್ದೆ ಅವಾಗ. ಇಲ್ಲೊಂದು ಒಂದು ಆಟೋಗ್ರಾಫ್ ಮಾಡಿದ್ರು ಅವರಿದ್ದೆ ಇಲ್ಲಿ ಇದ್ರೊಳಗೆ. ಅದೊಂದು ಮೆಮೊರೇಬಲ್ ಡೇ. ಏ ಅಮ್ಮ ಬಾರಮ್ಮ ಇಲ್ಲಿ, ಏನೋ ನಿನಗೆ ರೂಮ್ ಬೇಕಾ, ಬಾ ಕೊಡಿಸ್ತೀನಿ ಬಾ, ಎಷ್ಟು ಎಷ್ಟಿದೆ ಎಷ್ಟಿದೆ ಕಾಸು ಎಷ್ಟಿದೆ ಇಟ್ಟಿದ್ಯಾ ಬಾ, ಏ ಇನ್ನೂರು ರೂಪಾಯಿ ಕೊಡಮ್ಮ ಬಾ ಇಲ್ಲಿ. ಈಗ ನಾವು ಇಲ್ಲೇ ಕೂತೀವಿ, ನನಗೀಗ ಒಂದು ಏನೋ ಒಂದು ಕಾಂಟೆಂಟ್ ಹೊಳೀತು.
ಹ್ಮ್ ಓಕೆ.
ಸೊ ಈಗ ನೀವು ಒಂದೇನೋ ಅವ್ರಿಗೆ ಹೇಳಿದ್ರಿ, ಇಲ್ಲ ಅವರು ಒಂದೇನೋ ನಿಮಗೆ ಹೇಳಿದ್ರು. ಸೊ ಇಲ್ಲೊಂದು ಏನರ ಕಾಮಿಡಿ ಆಯ್ತು. ಸೊ ಇದು ಎಷ್ಟು ಜನಕ್ಕೆ ರಿಲೇಟೇಬಲು ಇರ್ತದೆ ಅದೆಲ್ಲ ತಿಳ್ಕೊಂಡು ಒಂದು ಕಾನ್ಸೆಪ್ಟ್ ಹಾಗೆ ಒಂದು ಹೊಳಿತದ, ಹಾಂ ಇದ್ರ ಮೇಲೆ ಏನಾರ ಮಾಡ್ಬೋದಪ್ಪ ಅಂತ ಹೇಳಿ. ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಎಲ್ಲ ಮಾಡ್ತಾನೆ ರೀ. ಯಾ ಯಾರ ನಾ ಅಷ್ಟೇ ಅಲ್ಲ, ಎಲ್ಲರೂ.
ಈಗ ನೀವೇನಾದ್ರೂ ಬೈ ಚಾನ್ಸ್ ಈಗ ಬಿಸ್ನೆಸ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ ಒಂದು ಐಡಿಯಾ ಇದೆ ಅಥವಾ ಆಸೆ ಇದೆ?
ಈಗ ಸದ್ಯಕ್ಕೆ ರೀ
ಚಾ ಅಂಗಡಿನೋ ಹೇಳಿ, ಯಾವ್ದು ಆಟೋ ಡ್ರೈವ್
ಬಾಡಿಗೆ ಮನಿ ಬಿಸ್ನೆಸ್ ಮಾಡ್ಬೇಕ್ರಿ ನಾನು. ರೆಂಟಲ್ ಬಿಸ್ನೆಸ್ ಭಾಳ.
ಅಂದ್ರೆ ಮನೆ ಕಟ್ಟಿ ಬಾಡಿಗೆ ಕೊಡೋದಾ?
ಹಾ, ಯಾಕಂದ್ರೆ ನಾನೇ ಈಗ ನಮ್ದು ಸ್ಟುಡಿಯೋ ತೆಗೆದು ಇನ್ನೊಂದ್ ಕಡೆ ಬೆಳಗಾವಿದಾಗ ನಂದೊಂದು ಸ್ಪೇಸ್ ಮಾಡ್ಕೊಂಡಿದ್ದೆ ನಾನು, ಒಂದು ಒಂದು ಫ್ಲ್ಯಾಟ್ ರೆಂಟಿಗೆ ತೊಗೊಂಡಿದ್ದೆ.
ಹಾ, ಓಕೆ ಓಕೆ. ಹಾ ಹಾ.
ಈಗ ಅವ್ರು ಬಿಡ್ ಅಂತ ಅನ್ಲಿಕತ್ತಾರ, ಅವ್ರು ಬರ್ಲಿಕತ್ತಾರ.
ಓ
ಮನಿ ಹುಡುಕೋದು ಎಷ್ಟು ಕಷ್ಟ ಆಗ್ಯದ, ಅದ್ರ ರೆಂಟ್ ಏನು, ಡಿಪಾಸಿಟ್ ಏನು, ಅದಕ್ಕೆ ಏನ್ರೆ ಮಾಡಿ ಇಲ್ಲಿ ಬೆಂಗಳೂರಾಗ ಒಂದು ನಾಲ್ಕೈದು ಅಪಾರ್ಟ್ಮೆಂಟೇ ಖರೀದಿ ಮಾಡ್ಬೇಕಂತೆಲ್ಲ ವಿಚಾರಗಳು.
ಹ್ಮ್ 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 ಹ್ಮ್
ಒಂದು ನಾಲ್ಕೈದು ಬ್ಯಾಡ್ರಿ, ಒಂದು ಹತ್ತು ಹದಿನೈದು ಸಾಕು, ಹತ್ತು ಹದಿನೈದು ಸಾಕು ರೀ.
ಹತ್ತು ಹದಿನೈದು ಸಾಕು. ಹ್ಮ್ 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 ಹಾ
ಅಷ್ಟು ಮಾಡಿ ಎಲ್ಲ ಬಾಡಿಗೆ ಬಿಟ್ಟು ಅಲ್ಲಿ ಬೆಳಗಾವಿದಾಗ ಒಂದೆರಡು ಪಿ ಯು ಕಾಲೇಜ್ ತೆಗಿಬೇಕು, ಆಮೇಲೆ ಒಂದೆರಡು ಇಲ್ಲಿ ಮೆಡಿಕಲ್ ಕಾಲೇಜ್, ಇಲ್ಲಿ ಬೆಂಗಳೂರಾಗ ಒಂದೆರಡು ಮೆಡಿಕಲ್ ಕಾಲೇಜ್ ಕಟ್ಟಬೇಕು, ಒಂದು ನಾಲ್ಕೈದು ಬಾರ್ ಬಾರ್ ಇಡಬೇಕು.
ಹಾ. ಓ ಹಾ. ಬಾರ್, ಹ್ಮ್, ಅದು ಇಂಪಾರ್ಟೆಂಟ್.
ಹಾಂ, ಅದು ಜಾಸ್ತಿ ರೆವೆನ್ಯೂ ಜನ್ರೇಟ್ ಆಗುವಂಥದ್ದು, ಆಮೇಲೆ ದೇಶಕ್ಕೆ ಎಕನಾಮಿ ತರುವಂಥದ್ದು ಕೆಲಸನೂ ಆಗ್ತದೆ ಅಂತ ಹೇಳಿ ಇವೆಲ್ಲ ಬಿಸ್ನೆಸ್ ಐಡಿಯಾಗಳು ಅವರಿ ನಮ್ಗೆ.
ಹಾ, ಹೌದು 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 ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಸೊ ಬೇಜಾನ್ ಬಿಸ್ನೆಸ್ ಐಡಿಯಾಗಳಿದೆ.
ಹಾ ಹಾ, ಭಾಳ ಅವ ಭಾಳ ಅವ.
ಓಕೆ, ಸೊ ಪಿಂಪಲ್ ರೀಲ್ ಅಂತ ಮಾಡ್ತೀರಾ ನೀವು, ಅದು ಬಹಳ ಜನ ಟೀನೇಜರ್ಸ್ ಎಸ್ಪೆಷಲಿ ಹುಡುಗಿಯರಿಗಂತೂ ಸಿಕ್ಕಾಪಟ್ಟೆ ರಿಲೇಟ್ ಆಯ್ತು.
ಹ್ಞೂ ಹಾ ಹ್ಞೂ ಹಾ,
ಅದ್ರದ್ದೊಂದು ಸಣ್ಣ ತುಣುಕು ಇಲ್ಲಿ ನಮ್
ತುಣುಕ್ ಏನು ಹೇಳೋನ್ರಿ, ತುಣುಕ್ ಅದು ಭಾಳ ದಿವ್ಸ ಹಳೇದದು ವಿಡಿಯೋ.
ನೆನ್ಪಿಲ್ ನಿಮ್ ನೆನ್ಪಿರುತ್ತೆ ತಾನೇ ಅದೆಲ್ಲ.
ಏನ್ ಏನಿತ್ತು ನಂಗೆ ಅಷ್ಟು ಐಡಿಯಾ ಇಲ್ರಿ. ಒಟ್ಟು ಅದು ಪಿಂಪಲ್ ಮೇಲೆ ಮಾಡಿದ್ದೆ, ಮೂಗಿನ ಮೇಲೆ ಆಗಿರೋದು.
ಹಾ ಹಾ.
ಅದು ಮೂಗಿನ ಮೇಲೆ ಆಗಿತ್ತು. ಎಲ್ಲರೂ ನಿಂಗೆ ಯಾವುದೋ ಒಂದು ಹುಡುಗಿ ಕಣ್ಣು ಹಾಕ್ಯಾಳಿ ಅಂತ ಒಬ್ರನವ್ರು, ಬೈ ನೀ ಇದು ಮಾಡ್ತಿ ಅದು ಮಾ ಏನೋ ಒಟ್ಟು ಹಿಂಗೆ ಅನ್ನೋರು.
ಅಯ್ಯಯ್ಯೋ. ಹಾ ಹಾ ಹಾ.
ಗುಳ್ಳಿ ಆದ್ರೆ ನಮ್ಮ ಹುಡುಗರು ಒಂದಿಷ್ಟು ಏನೇನೋ ಅಂತಾರ, ಅದಕ್ಕೆ ಅವೆಲ್ಲ ಹೇಳಿಕ್ ಆಗೋದಿಲ್ರಿ ಈಗ. ಅದಕ್ಕೆ ಅದ್ರ ಮೇಲೆ ಏನೋ ಒಂದು ರೀಲ್ ಮಾಡಿದ್ದೆ ನಾನು.
ಓಕೆ, ಸೊ ಈಗ ರೀಲ್ಸ್ ಮಾಡುವಾಗ ಕಾನ್ಸೆಪ್ಟ್, ಡೈರೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ ಅಂತ ಹೇಳಿದ್ರೆ, ಸೊ ಈಗ ಡೈರೆಕ್ಷನ್ ನಲ್ಲಿ ಎತ್ತಿದ ಕೈ ಅನ್ನೋದನ್ನ ನೀವು ರೀಲ್ಸ್ ಅಲ್ಲಿ ನಾವು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು, ಹಾಂ
ಸೊ ಏನಾದ್ರು ಡೈರೆಕ್ಷನ್ ಕಡೆಗೆ ಇಳಿಬೇಕು ಅಂತ ಏನಾರು ಇದೆಯಾ?
ಹಾಂ
ಇಂಡಸ್ಟ್ರಿನಲ್ಲಿ ಸಿನಿಮಾ ಡೈರೆಕ್ಟ್ ಮಾಡ್ಬೇಕು ಆ ಥರ ಏನಾರು ಆಸೆ ಇದೆಯಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್. ನಮ್ದು ಈಗ ಹುಂಬರಾಟ ಅಂತ ಹೇಳಿ ಚಾನಲ್ ಕ್ರಿಯೇಟ್ ಮಾಡೀವಿ, ನಾನು, ಕೃಷ್ಣಣ್ಣ, ಪವನಣ್ಣ ಮೂರು ಜನ ಕೂಡಿ.
ಹ್ಮ್ ಓಕೆ. ಹ್ಮ್
ನಮ್ದು ಅದ್ರೊಳಗೆ ಫಿಲ್ಮ್ ಮೇಕಿಂಗನ ಐಡಿಯಾ ಇರೋದು.
ಓಕೆ. ಹ್ಮ್
ಈಗ ಒಂದು ಮೂರು ಎಪಿಸೋಡ್ದು ಒಂದು ಸೀರೀಸ್ ನಾವು ರೆಡಿ ಮಾಡೀವಿ, ಅದು ಶೂಟ್ ಆಗ್ಯದ, ಅದ್ರ ಡೈರೆಕ್ಷನ್ ನಾನೇ ಮಾಡೀನಿ.
ಹ್ಮ್ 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 ಹ್ಮ್
ಪ ಕೃಷ್ಣ ಅವರು ಆ್ಯಕ್ಟ್ ಮಾಡ್ಯಾರ, ಇನ್ನೊಬ್ಬರು ಶ್ರೇಯಾ ಅಂತ ಹೇಳಿದಾರ, ಅವರಿಬ್ರು ಲೀಡ್ದಾಗ ಆ್ಯಕ್ಟ್ ಮಾಡ್ಯಾರ.
ಹ್ಮ್ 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 ನೀವ್ ಆಕ್ಟ್ ಮಾಡಿಲ್ಲ ಅದ್ರಲ್ಲಿ?
ಪವನ್ ಅಣ್ಣನು ಆ್ಯಕ್ಟ್ ಮಾಡ್ಯಾನ ಅದ್ರಾಗ. ಅದ್ರದ್ದು ಡೈರೆಕ್ಷನ್ ಮೂರು ಎಪಿಸೋಡ್ ನಾ ಮಾಡೀನಿ, ನಾ ಆ್ಯಕ್ಟ್ ಮಾಡಿಲ್ಲ, ಪೂರೇ ಹಾ ಡೈರೆಕ್ಷನ್ ತಗೊಂಡಿದ್ದೆ.
ಓ, ಬರೀ ಡೈರೆಕ್ಷನ್. ಹಾ, ಓಕೆ,
ಆ ಟೈಪ್ ಇನ್ ಮುಂದೆ ಪ್ಲಾನ್ಸ್ ಅವರಿ ಒಂದಿಷ್ಟು ಡೈರೆಕ್ಷನ್ದಾಗೂ ಹೋಗ್ಬೇಕು ಹಂಗ ಹಿಂಗ ಅಂತೇಳಿ.
ಇದೆ. ಈಗ ನೀವೇನಾದ್ರೂ ಬೈ ಚಾನ್ಸ್ ಸಿನಿಮಾ ಡೈರೆಕ್ಟ್ ಮಾಡಿದ್ರೆ ಯಾವ ಹೀರೋಗೆ ಫಸ್ಟ್ ಡೈರೆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆ ಅಥವಾ ಕನ್ಸ್ ಕಟ್ಕೊಂಡಿದ್ದೀರಾ?
ಅದು ಈಗ ಹೆಂಗ್ ಹೇಳುದ್ರಿ, ಈಗ ಈಗ ಒಬ್ರದ್ದು ಹೇಳಿದ್ರೆ ಒಬ್ರದ್ದು ಇದು. ನಾನ್ ನಂದೇ ಸಿನಿಮಾ ನಾನೇ ಡೈರೆಕ್ಟ್ ಮಾಡ್ಕೋತೀನಿ ರೀ.
ನೀವೇ ಹೀರೋ ಆಗಿ?
ಹಾ, ನಾನೇ ಹೀರೋ ಆಗಿ ಮಾಡ್ತೀನಿ. ಹಾ, ಯಾಕಂದ್ರ ನಮ್ ಸಿನಿಮಾ ನಾವೇ ಮಾಡ್ಕೋಬೇಕಾಗ್ಯದ ಈಗ, ನಮಗ್ ಯಾರು ಕರೆದ್ ಚಾನ್ಸ್ ಕೊಡೋರಿಲ್ಲ, ಹೌದಲ್ರಿ?
ಓಕೆ, ಸೊ ಈಗ ನೀವು ಅಯ್ಯೋ ಕರೆಕ್ಟ್. ಈಗ ಅದೇ ಒಂಥರ ಸಿನಿಮಾ ಶಾರ್ಟ್ ಫಿಲಮ್ ತರನೇ ಆಗೋಗಿದೆಲ್ಲ ರೀಲ್ಸ್ ಎಲ್ಲಾನು.
ಹಾ, ಅದೇ ಅದೇ ರೀ.
ಸೊ ಈಗ ಆದಷ್ಟು ಬೇಗ ಥಿಯೇಟರ್ಗೂ ಎಂಟ್ರಿ ಕೊಟ್ಬಿಡಿ ನೀವು ಅಲ್ವಾ?
ಹಾ, ಕೊಡೋನ್ರಿ.
ಓಕೆ, ದೇವರ ಆಶೀರ್ವಾದ ಇದ್ರೆ ಎಲ್ಲ ಆಗುತ್ತೆ.
ಈಗ ಉಡಾಳ ಅಂತೇಳಿ, ಹೌದೌದು, ಈಗ ಉಡಾಳ ಅಂತೇಳಿ ಒಂದ್ ಸಿನಿಮಾ ಶೂಟ್ ಆಗ್ಲಿಕತ್ತದ, ಭಟ್ರದ್ದು, ಯೋಗರಾಜ್ ಭಟ್ ಅವ್ರದ್ದು.
ಎಸ್, ಓಕೆ. ಹ್ಮ್ ಹ್ಮ್
ಅಮೋಲ್ ಅಂತೇಳಿ, ಅಮೋಲ್ ಪಾಟೀಲ್ ಅಂತೇಳಿ ಅವ್ರ ಡೈರೆಕ್ಟರ್, ಪೃಥ್ವಿ ಶಾಮನೂರ್ ಹೀರೋ ಇದಾರ.
ಓಕೆ ಓಕೆ
ಸೊ ಆ ಸಿನಿಮಾದಾಗ ಒಂದು ಒಂದು ಪಾತ್ರ ಮಾಡ್ಲಿಕತ್ತೀನಿ, ಅದು ರಿಲೀಸ್ ಆಗ್ತದ ಯಾವಾಗ ಗೊತ್ತಿಲ್ಲ.
ಓಕೆ ಹಾ,
ಅದು ಅದು ಚಲೋ ಆಗ್ಬೇಕಷ್ಟೆ. ಹಾ,
ಆಗತ್ತೆ, ಖಂಡಿತ ಆಗತ್ತೆ. ಫಿಂಗರ್ಸ್ ಕ್ರಾಸ್. ನಿಮ್ಮ ಸಿನಿಮಾಗಳನ್ನ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ವಾದಿರಾಜ್ ಅವ್ರ ಸಿನಿಮಾ ಇದು ಫಿಂಗರ್ಸ್ ಕ್ರಾಸ್ ಅಂತಂದ್ರೆ ಈಡೇರ್ಲಿ ಆಸೆ ಅಂತ ದೇವ್ರನ್ನ ಕೇಳ್ಕೊಳ್ಳೋ ತರ ಹಿಂಗೆ.
ಇದೇನ್ರಿ ಮೇಡಮ್ ಇದು? ಹಾ, ಹಿಂಗ್ ಹಿಂಗೇನ್ರಿ ಅದು? ಹಾ ಹಾ, ನಮ್ಮಲ್ಲಿ ಚಿಂಗೋಟಿ ಅಂತೀವ್ರಿ ಅದಕ್ಕೆ.
ಈ ಚಿಂಗೋಟಿ ಅಂದ್ರೇನು?
ಚಿಂಗೋಟಿ ಅಂದ್ರೆ ಹೆಂಗ್ ಹೇಳುದ್ರಿ ನಿಮ್ಗೆ? ಅಂದ್ರೆ ಹಿಂಗೇನೋ ಏನೋ ರೀ ಅದು ಮಂದಿ ಇಲ್ಲ ಇಲ್ಲ ಬೀಪ್ ಆಗುವಂಥದ್ದು ಏನಿಲ್ಲ, ಮಂದಿ ಕಮೆಂಟ್ ಸೆಕ್ಷನ್ದಾಗ ಹೇಳ್ತಾರ, ನನಗೂ ಹೇಳಲಿಕ್ಕೆ ಆಗವಲ್ತು ಏನ್ ಹೇಳುದ್ರಿ.
ಅಯ್ಯೋ, ಬೀಪ್ ಹಾಕೋ ತರ ಏನಿಲ್ಲ ತಾನೆ? ಏನದು? ಈ ಕಾಮೆಂಟ್ ಸೆಕ್ಷನ್ ಅಂದ್ಬಿಟ್ರೆ ಭಯ ಆಗೋಗುತ್ತೆ ಏನಪ್ಪಾ ಅಂತ.
ಇಲ್ಲ ಇಲ್ರಿ, ಅಂಜೋ ಅವಶ್ಯಕತೆ ಇಲ್ಲ, ಅಂಥದ್ದೇನಿಲ್ಲ. ಹಾ
ಓಕೆ, ಸೊ ಈಗ ನೀವು ರೀಲ್ಸ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ನೋಡ್ತಾ ಇರ್ತಾರೆ, ಅವರು ಅದ್ ನೋಡಿ ಹೇಗೆ ರಿಯಾಕ್ಟ್ ಮಾಡಿದ್ರು?
ಹಾ ಹಾ
ಏ ನಮ್ ವಾದಿರಾಜ್ ಅಲ್ವಾ ಅಂತ ರೀಲ್ಸ್ ಅಲ್ಲೆಲ್ಲ ನೋಡಿದಾಗ ಸಡನ್ ಆಗಿ ಸರ್ಪ್ರೈಸ್ ಆಗಿರುತ್ತೆ ಅವ್ರಿಗೂ.
ಹೌದು ಹೌದೌದು.
ಸೊ ಏನ್ ಪ್ರತಿಕ್ರಿಯೆ ಸಿಕ್ತು ಫ್ರೆಂಡ್ಸ್ ಫ್ಯಾಮಿಲಿಯಿಂದೆಲ್ಲ?
ಏ ಎಲ್ಲ ಚಲೋನೇ ರೆಸ್ಪಾನ್ಸ್ ಇರ್ತದ್ರಿ.
ಓಕೆ.
ಅಲ್ಲಿ ಎಲ್ಲರೇ ನಮ್ಮ ರಿಲೇಟಿವ್ಸ್ ಆಗಲಿ, ಯಾಲ್ರೆ ಅವ್ರ ಮನೆಗೆ ಹೋದಾಗ ಇಲ್ಲ ಯಾವ್ದ್ರೆ ಮದುವೆಗೆ ಸಿಕ್ಕಾಗ ಅವರೆಲ್ಲ ಚಲೋ ಹೇಳ್ತಾರ, ಏ ಇವ ನಮ್ಮ ಹುಡುಗ ನಮ್ಮ ಹುಡುಗ ಬಾಪ ಫೋಟೋ ತಕ್ಕೊಳ್ಳೋನು ಅದು ಇದು ಹಿಂಗೆಲ್ಲ ಇರ್ತದ.
ಹ್ಮ್ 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 ಹ್ಮ್
ಚಲೋ ಆಶೀರ್ವಾದ ಮಾಡ್ತಾರ ದೊಡ್ಡವರು.
ಓಕೆ, ಸೊ ಎಲ್ಲ ಆಶೀರ್ವಾದ ಮಾಡ್ತಾರೆ.
ಆ
ಓಕೆ, ಯಾರೋ ಒಬ್ರು ಇರ್ತಾರಲ್ವಾ, ಯಾಕಿದೆಲ್ಲ ಬೇಕು, ಏನಾದ್ರು ಕೆಲಸ ಹುಡ್ಕೋಬಾರ್ದ ಕರೆಕ್ಟ್ ಆಗಿರೋದು ಅಂತ ಅನ್ನೋರು ಇರ್ತಾರಲ್ವಾ? ಸೊ ಆತರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಹಾ ಹಾ ಏ ಅಂದಾರ್ರಿ, ಅಂದ್ರ ಅವ್ರಿಗೆ ಗೊತ್ತಿಲ್ಲಲ್ಲ ಇದ್ರ ಬಗ್ಗೆ ಏನದ ಇದು ಅಂತ ಹೇಳಿ.
ಕರೆಕ್ಟ್.
ಇದು ಅವ್ರು ಹಿಂಗ ಅಂತಾರ್ರಿ, ಏನ್ ಮಾಡ್ತೀಪ?
ಹ್ಮ್
ಏನಿಲ್ರಿ ಇದು ಹಿಂಗ ವಿಡಿಯೋಸ್ ಎಲ್ಲ ಮಾಡ್ತೀನಿ, ಹೊಟ್ಟೆ ಪಾಡಿಗೆ ಏನ್ ಮಾಡ್ತಿ ಅಂತ ಕೇಳ್ತಾರ.
ಹ್ಮ್
ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ ಇದು ಇದ್ರೊಳಗುನು ಹೊಟ್ಟೆ ಪಾಡದ, ಇದು ಒಂದು ಇದ್ರೊಳಗು ರೆವೆನ್ಯೂ ಜನರೇಟ್ ಮಾಡಬಹುದು, ಇದು ಫುಲ್ ಟೈಮ್ ಮಾಡಬಹುದು ಅಂತಂದು ಅವ್ರಿಗೆ ಗೊತ್ತಿಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಗೊತ್ತಿಲ್ಲಾರ್ದವ್ರು ಹೇಳ್ತಾರ ಅಷ್ಟೇ.
ಕರೆಕ್ಟ್
ಅವ್ರಿಗೆ ತಿಳಿಸ್ಲಿಕ್ಕೂ ನಾವು ಹೋಗ್ಬಾರ್ದು, ಯಾಕಂದ್ರೆ ಅವರು ತಿಳ್ಕೊಳ್ಳೋದಿಲ್ಲ.
ಕರೆಕ್ಟ್.
ಅವ್ರು ಹಂಗೆ
ಸರ್, ಈಗ ಮಾಡೋ ರೀಲ್ಸ್ ಎಲ್ಲ ಪರ್ಸನಲ್ ಎಕ್ಸ್ಪೀರಿಯನ್ಸ್ ರೀಲ್ಸ್ಗಳು ಅಂತ ಹೇಳಿದ್ದೀರಾ, ಹೌದೋ ಇಲ್ವಾ?
ಕೆಲವೊಂದಿಲ್ರಿ, ನಂಗೆ ಗುರ್ತದ ಈಗ ನೆಕ್ಸ್ಟ್ ಅವರು ಎದ್ರದ್ ಕೇಳ್ತಾರಂತ, ಯಾ ಟಾಕ್ಸಿಕ್ ಗರ್ಲ್ ಫ್ರೆಂಡ್ ಕೇಳ್ತಾರ ಈಗ ಅವರು.
ಆ ನೋಡಿ ಸಿಕ್ ಯಾವ್ದ್ರದ್ದು ಹೇಳಿ ನೋಡೋಣ. ಅಲ್ಲ, insecure girl friend ನೋಡಿ ಹೆಂಗೆ ಇದು ಹೆಂಗಿದೆ ಗೊತ್ತಾ?
ಅಲ್ಲ, insecure girl friend ಇದು ನಮ್ಮಲ್ಲಿ.
ಇದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡ್ಕೊಂಡ ಅನ್ನೋ ತರ.
ಹ್ಮ್ ಹೌದ್ರಿ, ಎಲ್ಲಾ ವಿಡಿಯೋಸ್ ಭಾಳ ರಿಲೇಟೇಬಲ್, ಎಲ್ಲ ನನ್ ನನ್ ರಿಲೇಟೇ ಇರ್ತಾವ ಅಷ್ಟೇ.
ಆ
ನಮ್ ದೋಸ್ತರು ಯಾರ ಇನ್ಸೆಕ್ಯೂರ್ ಇದ್ರೆ ಅವ್ರು ನೋಡಿ ಮಾಡಿರ್ತೀವಿ ನಾವು.
ಈಗ ನಿಮ್ ದೋಸ್ತ ಅಂದ್ರೆ ನಿಮ್ ಗರ್ಲ್ ಫ್ರೆಂಡ್ ಬಗ್ಗೆ ಕೇಳ್ತಿರೋದ್ ನಾನು.
ಅದೇ ರೀ, ಇವಾಗ ನಾ ಅದೇ ಹೇಳಿದಲ್ಲ, ನಮ್ ಜೊತೆ ಇದ್ದಾಗ ನೀವು ಮಾತಾಡ್ಬೇಕಾದ್ರೆ ಏನ್ರ ಕಾಂಟೆಂಟ್ ಹೊಳಿತಂತಂದ್ರ ಬರ್ದ್ ಇಟ್ಕೋತೀನಿ ಅಂತ ಹೇಳಿ.
ಹಾ, ಓಕೆ. ಸೊ ಈಗ ಇದು ಇನ್ಸೆಕ್ಯೂರ್ ಗರ್ಲ್ ಫ್ರೆಂಡ್ ಯಾರ ಕಾನ್ಸೆಪ್ಟ್ ಇದು?
ಇದು ಹಂಗೆ ಬಂದ್.
ಯಾವ್ದೋ ಫ್ರೆಂಡ್ ಇನ್ಸೆಕ್ಯೂರ್ ಗರ್ಲ್ ಫ್ರೆಂಡ್ ನೋಡಿ ನೀವು ಮಾಡಿದ್ದಾ?
ಹಾ ಅಷ್ಟೇ ರೀ, ಅದು ಬಿಟ್ರೆ ಮತ್ತಿನ್ನೇನಿಲ್ಲ.
ಹ್ಮ್ ಕುಂಬಳಕಾಯಿ ಕಳ್ಳ ನಿಜನಾ?
ಇನ್ಸೆಕ್ಯೂರ್ ನಾವಂತೂ ಇಲ್ಲ. ಹಾ ಏ ಇಲ್ರಿ,
ಸರಿ ಹೋಗ್ಲಿ, ಟಾಕ್ಸಿಕ್ ಗರ್ಲ್ ಫ್ರೆಂಡ್ ಅಂತ.
ಇನ್ಸೆಕ್ಯೂರ್ ಅಂದ್ರೆ ಹೆಂಗ, ಈಗ ಎಲ್ಲಾ ಹುಡುಗನು ಹಂಗಿರಬೇಕ ಅಂದ್ರ ಅದು ಭಾಳ ಆಗ್ಬಾರ್ದು ಅಷ್ಟೇ.
ಹಾ, ಓಕೆ.
ಎಲ್ಲಾರು ಇನ್ಸೆಕ್ಯೂರ್ ಆಗಿರ್ತಾರ. ಅವ್ರು ಅವರು ಯಾರು ಪ್ರೀತಿ ಮಾಡ್ತಾರ ಅವ್ರ ಮೇಲೆ, ಬರೇ ಹುಡುಗಿ ಅಂತ ಅಷ್ಟೇ ಅಲ್ಲ, ಅವ್ರ ಅವ್ವ ಅಪ್ಪ ಆಗಿರ್ಲಿ, ಯಾರ ಮೇಲೆ ಆಗಿರ್ಲಿ, ಇನ್ಸೆಕ್ಯೂರ್ ಇರ್ತದ್ರಿ ಅದು.
ಹಾ ಹಾ ಓ ಓ ಅಲ್ಲ, ಗರ್ಲ್ ಫ್ರೆಂಡ್ ವಿಷಯದಲ್ಲಿ ನಿಮ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ ನಮ್ಗೆ.
ಹೌದ್ರಿ. ಹಾ ಹಾ ಇಲ್ರಿ, ನಮ್ದ ಅಂತಪರಿ ಏನಿಲ್ಲ, ಅಂತಪರಿ ಏನು.
ಹಾ, ಹೌದಾ ಇಲ್ವಾ? ಇಲ್ಲಿ ಅಲ್ಲ ನೋಡಿ, insecure girlfriend, toxic girlfriend, ಆ ಪಿಂಪಲ್ ಎಲ್ಲ ಹುಡುಗಿರ್ತೆ ನೀವು ರಿಲೇಟ್ ಮಾಡ್ತಾ ಇದ್ದೀರಲ್ಲ, ಹೆಂಗೆ?
ಹಾ ಅದು ಅದು ನಮ್ ಸುತ್ತಮುತ್ತ ನಡೆಯುವಂತ ಕೆಲವೊಂದು ಪ್ರಸಂಗಗಳನ್ನ ನಾವು ಅದನ್ನ ಆರಿಸ್ಕೋತೀವ್ರಿ.
ಅದೇ ಸುತ್ತಮುತ್ತ ಯಾವ ಯಾವ ಸುತ್ತಮುತ್ತ ಅಂತ ಗೊತ್ತಾಗಿಲ್ಲ, ಬರೀ ದೋಸ್ತ್ಗಳು.
ಇದೇ ನಮ್ ದೋಸ್ತರು ಅವರು ಇವರು, ಹಾ ಅವರು ಎಲ್ಲ ಇಂಥ ಇದ್ರೊಳಗೆಲ್ಲ ಇರ್ತಾರಲ್ಲ, ಸೊ ಅದು ನೋಡಿ.
ಆ ಆ ಹಾ ಹಾ ಸೊ ಇದು ಈ ಗರ್ಲ್ ಫ್ರೆಂಡ್ ಕಾನ್ಸೆಪ್ಟ್ಗಳು ಮಾತ್ರ ಸುತ್ತಮುತ್ತ ಇರೋರ್ದು, ಅದು ನಿಮ್ ಪರ್ಸನಲ್ ಅಲ್ಲ.
ಹಾ ನಮ್ ಪರ್ಸನಲ್ ಅಲ್ರಿ ಅದು. ಹ್ಮ್ ಹಾ
ಆ ಹಂಗೆ. ಓಕೆ ಓಕೆ. ಸರಿ, ಟಾಕ್ಸಿಕ್ ಗರ್ಲ್ ಫ್ರೆಂಡ್ ಹೇಳಿ, ಹೆಂಗೆ ಅದು ಹೆಂಗೆ ಸ್ಟಾರ್ಟ್ ಮಾಡಿದ್ ನೀವು ಕಾನ್ಸೆಪ್ಟ್ ಅದು?
ಅದು ಒಂದ್ ದಿವ್ಸ ಹಂಗೆ ಟ್ರೈನ್ದಾಗ ಹೊಂಟಿದ್ದೆ ರೀ ನಾ, ಮತ್ತ್ ಅದೇ ಟ್ರೈನ್ ಇದಕ್ಕ ಬರ್ರಿ, ಅಲ್ಲೊಬ್ಬಾಕಿ ಹುಡುಗಿ ಅವ್ನ ಹುಡುಗಗ್ ಸಿಕ್ಕಂಗ ಬೈಲಿಗತ್ತಾಳ.
ಅದೇ ಟ್ರೈನ್ ಅಲ್ಲಿ. ಹಾ, ಅಯ್ಯಯ್ಯೋ.
ನಾ ಈಗ ಟ್ರೈನ್ ಇಳಿದು ಸತ್ತು ಬಿಡ್ತೇನೆ ಅಂತ ಅಂದ್ಲಿ. ಹಾ ಏನ್ ಮಾತಾಡಿದೀನಿ ಅಂತಂದೆ ನಾ. ಇಲ್ಲೇ ಟ್ರೈನ್ ಇಳಿದು ಸತ್ತು ಬಿಡ್ತೀನಿ ನಾ ಈಗ, ನಾ ಬರಂಗಿಲ್ಲ, ನಾ ನಿನ್ ಸಂಬಂಧ ಬರ್ಲಿಕತ್ತೀನಿ, ಹಂಗ ಹಿಂಗಂತ ಏನೋ ಮಾತಾಡಿತಿದ್ಲು.
ಹ್ಮ್ ಹ್ಮ್ ಅಯ್ಯಯ್ಯೋ. ಹಾ,
ಇದು ಚಲೋ ಅದಲ್ಲ, ಇದು ಹಿಂಗೂ ಇರ್ತಾರ.
ಅಲ್ಲ ಅದ್ ಕಾನ್ಸೆಪ್ಟ್ ಚಲೋ ಅಂತ ಅನ್ಸ್ತಾ, ಹುಡುಗಿ ಚಲೋ ಅಂತ ಅನ್ಸದ್ಲಾ?
ಹುಡುಗಿ ಮುಸುಕ್ ಹಾಕಿ ಮಕ್ಕೊಂಡಿದ್ದಳ್ರಿ, ನೋಡ್ಲಿಕ್ಕೆ ಆಗ್ಲಿಲ್ಲ.
ಆ ಹಾ ಹಾ ಬರೀ ಮಾತ್ ಕೇಳಿಸ್ತಿತ್ತು.
ಹಾ ಅದೇ ಹಾ ಮಾತ್ ಕೇಳಿಸ್ಕೊಳಿಕತ್ತಿದ್ವಿ ನಾವು. ಕೇಳಿಸ್ಕೋದ್ರಾಗ ಒಂದ್ ಸ್ವಲ್ಪ ಎತ್ತಿದ ಕೈನು ಹಾ ಕೇಳಿಸ್ಕೊತೀವಿ, ಮಂದಿ ಮಾತ್ ಕೇಳಿಸ್ಕೊಳ್ಳೋದು ಅದು ಇದು ಅವೆಲ್ಲ ಇರ್ತದ.
ಚುರುಕಿದ್ದೀರಿ. ಹಾ, ಓಕೆ, ಸರಿ. ಹಾ, ಸೊ ಅವಾಗ ಹಾ
ಅವಾಗ ಹೊಳೆದಿದ್ದ, ಹಾ ಹಿಂಗೆ ಇಂಥದ್ದೊಂದು ಮಾಡ್ಬೇಕಲ್ಲ ನಾನು, ಇದು ಭಾಳ ಫನಿ ಅದ, ಮಂದಿಗೆ ಚಲೋ ಅನಿಸ್ತದ ಇದು ಕೇಳಲಿಕ್ಕೆ, ನನಗೆ ಚಲೋ ಅನಿಸ್ತದ ಆಕಿ ಮಾತಾಡೋದು ಕೇಳಲಿಕ್ಕೆ.
ಹಾ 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 ಹಾ
ಅಷ್ಟು ನಾ ಹೊಲಸಿಲ್ರಿ, ಮತ್ತೆ ಮನುಷ್ಯ ಮಂದಿ ತ್ರಾಸ ಇದು ಮಾಡ್ಕೊಳ್ಳೋದು ಖರೆ ಏನೋ ಮಜಾ ಅನ್ಸಿತ್ತದ.
ಓಕೆ, ತುಂಬಾ ಜಸ್ಟ್ ಸುಮ್ನೆ ನಿಮ್ಮನ್ನ ರೇಗ್ಸಿದ್ದು, ಬಟ್ ಆದ್ರೂನು ಈ ಎಲ್ಲಾ ಕಾನ್ಸೆಪ್ಟ್ಗಳು ಸಖತ್ತಾಗಿರುತ್ತೆ ಮಾತ್ರ ನಮಗ್ ನೋಡೋದಿಕ್ಕೆ.
ಅಲ್ಲಿಂದ ಬಂದಿದ್ದು. ಏ ಇಲ್ರಿ. ಹಾ thank you thank you.
ಈ Toxic girl friend ಅಲ್ಲಿ ಎಸ್ಪೆಷಲಿ ನೀವು ಎಂಡಲ್ಲಿ ಒಂದು ಹಾಡು ಹಾಕಿದ್ದೀರಾ, ಅದು ಉತ್ತರ ಕರ್ನಾಟಕ ಭಾಷೆದು ಒಂದು ಹಾಡು.
ಹಾ ಹೌದು. ಹಾ
ಸೊ ಈಗ ಎಷ್ಟೊಂದ್ಸಲ ಏನಾಗುತ್ತೆ ಅಂತಂದ್ರೆ ಕೆಲವು ಪ್ರಾಂತ್ಯದಲ್ಲಿ ಹಾಡುವಂತ ಹಾಡುಗಳಿಗೆ ಜನಪದ ಗೀತೆಗಳಿರ್ಬೋದು, ಅಥವಾ ಎಲ್ರಿಗೂ ರೀಚ್ ಆಗೋದಿಲ್ಲ.
ಹಾ ಹೌದು
ಸೊ ಈ ರೀಲ್ಸ್ ಒಂದು ಒಳ್ಳೆ ಮೀಡಿಯಾ ಅಂತ ಅನ್ಸುತ್ತೆ ನಿಮ್ಗೆ, ಜನಕ್ಕೆ ಬೇರೆ ಬೇರೆ ಪ್ರಾಂತ್ಯದ ಜನಕ್ಕೆ ರೀಚ್ ಮಾಡ್ಸೋದಿಕ್ಕೆ?
ಹೌದು. ಅಂದ್ರೆ ಹೆಂಗಿರ್ತದ್ರಿ, ಈಗ ನಾನು ರೀಲ್ಸ್ದಾಗ ಆ ಹಾಡ ಯೂಸ್ ಮಾಡೀನಿ ಅಂತ ಅಂದ ಕೂಡ್ಲೆ ಆ ಹಾಡ ಜಾಸ್ತಿ ಜನ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಇಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ದಾಗ ಈ ಹಾಡು ಯಾವ್ದಂತ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಆ ಒಬ್ರು ಯಾರೋ ಸಿಂಗರಿಗೆ ಆ ಹಾಡು ಯಾರು ಹಾಡಿದ್ರಲ್ಲ ಅವರಿಗೆ ಇದು ಹೋಗ, ಈ ಆಡಿಯನ್ಸ್ ಹೋಗಿ ಅವ್ರಿಗೆ ಮುಟ್ಟಿದ್ರು.
ಹ್ಮ್, ಕರೆಕ್ಟ್. ಹ್ಮ್ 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 ಕರೆಕ್ಟ್.
ಈಗ ನಾನು ಇನ್ನೊಬ್ರ ಜೊತೆ ಕೊಲ್ಯಾಬ್ ಮಾಡಿದಾಗ ಅವರು ನನ್ನ ಅವ್ರ ವ್ಯೂವರ್ಸ್ ಎಲ್ಲ ನನ್ನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಎಸ್, ಹೌದು.
ಸೊ ಈಗ ಏನದ ಅಂತಂದ್ರೆ ಕಾಂಪಿಟೇಷನ್ ಯುಗ ಇಲ್ರಿ, ಈಗ ಈ ಕೊಲ್ಯಾಬ್ರೇಷನ್ ಯುಗ ಅದ. ಈಗ ನಾವು ಒಟ್ಟೆ ಕಾಂ ಕಾಂಪಿಟೇಷನ್ದಾಗ ಇಳಿಯೋಲ್ಲ, ನಾ ಎಲ್ಲರ ಜೊತೆ ಕೊಲ್ಯಾಬ್ರೇಷನ್ ಮಾಡೋದು. ಹಾ ಅಷ್ಟೇ.
ಕೊಲಾಬ್ರೇಷನ್.
ನೀವು ನೀವು ಏನು ಕೆಲಸ ಮಾಡ್ತೀರಿ ನಾ ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ, ನನ್ನ ಕೆಲಸ ನೀವು ಅಪ್ರಿಷಿಯೇಟ್ ಮಾಡ್ರಿ.
ನಿಜ ನಿಜ.
ಇಬ್ಬರೂ ಕೊಲ್ಯಾಬ್ ಆಗಿ ನಾವು ಏನ್ರೆ ಒಂದು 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 ಏನ್ರೆ ದೊಡ್ಡ ಪ್ರಾಜೆಕ್ಟ್ ಮಾಡೋನು, ಇಲ್ಲ ಒಂದೇನ್ರೆ ಈ ರೀತಿ ಒಳಗೆ ಹೋಗ್ತದ.
ಕರೆಕ್ಟ್
ಸೊ ಹಾಡಿನ ವಿಷ ವಿಚಾರಕ್ಕೆ ಬಂದ್ರೆ ಅದು ನಮ್ಮ ಅದಕ್ಕೊಂದು ಹಾಡ ಬೇಕಾಗಿತ್ತು ರೀ ನನಗೆ ಎಂಡಿಂಗಿಗೆ.
ಕರೆಕ್ಟ್. ಹ್ಮ್ ಹ್ಮ್
ನಾನು ಕೆಲವೊಂದು ಯಾವುದೋ ಕನ್ನಡ ಸಿನಿಮಾದ ಫೇಮಸ್ ಸಾಂಗೇ ಇಟ್ಟಿದ್ದೆ, ಯಾ ಯಾವುದೋ ಒಂದು ಇಟ್ಟಿದ್ದೆ.
ಓಕೆ. ಹ್ಮ್
ಬಟ್ ಅದು ನನಗೆ ಇದು ಜಾಸ್ತಿ ಜನಕ್ಕೆ ಗುರ್ತದ ಈ ಹಾಡ, ಇದು ತೊಗೊಂಡು ಏನು ಮಾಡೋ ಒಂದು ಯಾವ್ದಾರ ಜಾನಪದ ಇಡುನು.
ಹಾ ಹ್ಮ್
ನಮ್ಮ ಕಡೆ ಜಾನಪದದಾಗ ಮಾಳು ನಿಪನಾಳ್ ಅಂತ ಏನಿದಾರಲ್ಲ ಅವ್ರು ನಾ ಡ್ರೈವರ ಸಾಂಗ್ ಎಲ್ಲ ಹಾಡಿದವ್ರು ಇದಾರ.
ಹ್ಮ್ ಹೌದು. ಹ್ಮ್
ಸೊ ಅವರೆಲ್ಲ ಅವರಾಗ್ಲಿ ಇನ್ನೂ ಜಾಸ್ತಿ ಜನ ಜಾನಪದ ಹಾಡುಗಳನ್ನ ಮಾಡ್ತಾರ.
ಹಾ
ಅಲ್ಲಿದು ಒಂದು ಸಾಂಗ್ ಎತ್ತಿ ಹಾಕಿದೆ ರೀ.
ಹ್ಮ್
ಆ ಸಾಂಗ್ ಇನ್ನ ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ಅಂತ ಹೇಳಿ ಅದು ಹಾಡದ.
ಹಾಡಿ ಒಂದ್ ಎರಡ್ ಲೈನ್ ಹಾಗೇನೆ.
ನಂಗೆ ಇದಿಷ್ಟೇ ಬರ್ತದ್ರಿ, ಮುಂದಿಂದು ತಪ್ಪು ತಿನ್ನ ಅದಕ್ಕೆ ಸುಮ್ಮ ಅಂತ.
ಓಕೆ ಓಕೆ ಹಾ.
ಹಾ
ಸೊ ಹಾಗಾಗಿ ಆ ಹಾಡನ್ನ ಹಾಕಿದ್ದು ನೀವು ಕೊಲಾಬ್ರೇಷನ್ ತರಾನೇ ಅದನ್ನು.
ಹೌದು, ಹಾ ಹಾ ಹೌದೌದು ಹಾ.
Wow, nice. Okay, yes.
so ಆ type.
So stand up ಕಾಮಿಡಿಯನ್ನು ಕೂಡ ನೀವು ಅಲ್ವಾ? ಈಗ ನೀವು ಹೇಳಿದ್ರಿ ಕಾಲೇಜಿಂದಾನೇ ಶುರು ಮಾಡಿದ್ದು ನೀವು ಸ್ಟ್ಯಾಂಡ್ ಅಪ್ ಕಾಮಿಡಿ ಅಂತ.
ಹ್ಮ್ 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 ಹ್ಮ್
ಅದು ಅಲ್ಲಿಗೆ ನಿಲ್ಲಿಸ್ಬಿಟ್ರಾ ಅಥವಾ ಈಗಲೂ ನೀವು ಮುಂದುವರಿಸ್ತಾ ಇದ್ದೀರಾ ಅದನ್ನ?
ಅಂದ್ರೆ ಈಗೂ ನಡೀತಿರ್ತಾವ್ರಿ.
ಹ್ಮ್
ಈಗ ಸದ್ಯಕ್ಕೆ ಒಂದಿಷ್ಟು ಅದರಿಂದ ಬ್ರೇಕ್ ತಗೊಂಡೇನಿ, ಯಾಕಂತಂದ್ರೆ ಇನ್ನೊಂದಿಷ್ಟು ಕಾಂಟೆಂಟ್ ಬರಿಬೇಕಾಗ್ತದ.
ಓಕೆ Okay.
So stand up comedy ಒಳಗೆ ಹೆಂಗಿರ್ತಂತಂದ್ರೆ ನಾ ಒಂದು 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 ಥರ್ಟಿ ಮಿನಿಟ್ಸ್ ಇಲ್ಲ ಒನ್ ಅವರ್ ನಾ ಏನ್ರೆ ಜೋಕ್ಸ್ ಬರೋದೆ ಅಂತಂದ್ರೆ ಅದು ಒಂದಿಷ್ಟು ಸಿಟಿ ಒಳಗೆ ನಾ ಹೋಗಿ ಮಾಡಿ ಬರ್ತೀನಿ.
ಹ್ಮ್ ಹ್ಮ್ ಓಕೆ.
ಬೆಂಗಳೂರದಾಗ, ಮೈಸೂರಾಗ, ಅಲ್ಲೇ ಇಲ್ಲೇ ಬೆಳಗಾವಿದಾಗ, ಹುಬ್ಳಿ, ಧಾರವಾಡ ಅಲ್ಲೆಲ್ಲ ಮಾಡಿ ಮಾಡಿ ಬಂದ ಕೂಡಲೇ ನಾ ಇನ್ನೊಂದ್ಸಲ ಅದೇ ಸಿಟಿಗೆ ಹೋಗ್ಲಿಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಸೇಮ್ ಜೋಕ್ಸ್ ಇರ್ತಾವೆ.
ಹ್ಮ್ ಹ್ಮ್ ಕರೆಕ್ಟ್
ಸಿಂಗರ್ ಆಗಲಿ ಯಾರಾಗಲಿ ಸೇಮ್ ಸಾಂಗ್ ಹೋಗಿ ಹಾಡಿ ಬರ್ಬೋದು, ಎಲ್ಲರೂ ಅದಕ್ಕೆ ಮಜಾ ಮಾಡ್ತಾರೆ.
ಕರೆಕ್ಟ್.
ಬಟ್ ಜೋಕ್ ಒಂದ್ಸಲ ಹೇಳಿದ್ರೆ ಮುಗೀತ್ರಿ ಅದು, ಇನ್ನೊಂದ್ಸಲ ಹೇಳಿದ್ರೆ ಅದಕ್ಕೆ ನಗಂಗಿಲ್ಲ.
ಹೌದು ಹೌದು. ಕರೆಕ್ಟ್.
ಅದಕ್ಕೆ ಹೊಸ ಜೋಕೆ ಬರಿಬೇಕಾಗ್ತದೆ.
ಹೌದು.
ಅದಕ್ಕೆ ಮತ್ತೆ ಹೊಸ ಜೋಕ್ಸ್ ಬರೆಯೋ ಪ್ರಯತ್ನದಾಗಿದ್ದೀನಿ, ಅದನ್ನು ಹುಡುಕೋ ಪ್ರಯತ್ನದಾಗಿದ್ದೀನಿ.
ಓಕೆ ಓಕೆ.
ಅದೊಂದಿಷ್ಟು ಆದ ಕೂಡಲೇ ಮತ್ತೆ ಸ್ಟಾರ್ಟ್ ಮಾಡ್ಬೇಕ್ರಿ ಇನ್ನು.